ಇದು
ಟ್ಯಾಕ್ಸ್ ತಗೊಂಡು ನನ್ನ ದುಡ್ಡು ತಗೊಂಡು ನಿನ್ನ ಯಾಕೆ ಸರ್ ಲೀಡರ್ ಮಾಡ್ಬೇಕು ನಾನು? ಎಕ್ಸಾಂಪಲ್ ಎಕ್ಸಾಂಪಲ್ ನಿಮ್ಮ ನಂತರ ನೀವಲ್ಲ, ಎಕ್ಸಾಂಪಲ್ ನಿಮ್ಮನ್ನ ಯಾಕೆ ಲೀಡರ್ ಮಾಡ್ಬೇಕು?
ಅಲ್ವಾ? ಕರೆಕ್ಟ್ ಕರೆಕ್ಟ್. ಹಾ, ನಿಜ ನಿಜ.
ನಿಮ್ಮ ಹತ್ರ ಕೆಲಸ ಮಾಡಿಸ್ಕೋಬೇಕು ಅಲ್ವಾ?
ಹೌದು ಹೌದು,
ಒಬ್ಬ ಪ್ಲಂಬರ್ಗೆ ದುಡ್ಡು ಕೊಟ್ಬಿಟ್ಟು ಕೆಲಸ ಮಾಡಿಸ್ಕೊಂತೀವಿ ಸರ್, ಎಕ್ಸಾಂಪಲ್.
ಅಷ್ಟೇ, ಖಂಡಿತ
ಅದೇ ರೀತಿ ನಮ್ ಟ್ಯಾಕ್ಸ್ ಕೊಟ್ಬಿಟ್ಟು ನಿಮ್ಮ ಹತ್ರ ಕೆಲಸ ಮಾಡಿಸ್ಕೋಬೇಕು ನಾವು.
ಹೌದು.
Upendra sir
Upendra sir ಹೇಳ್ತಾ ಇದಾರೆ, ನೀವೊಬ್ರು ಚೇಂಜ್ ಆದ್ರೆ ಸಾಕು ಅಂತ. ಅದು ಕರೆಕ್ಟ್ ಆಗಿ ಹೇಳಿದ್ರಿ ನೀವು.
ಹಂಡ್ರೆಡ್ ಪರ್ಸೆಂಟ್ ನಿಜ ಸರ್. ಈಗ ನೋಡಿ, ಸಮಾಜದಲ್ಲಿ ಪ್ರತಿಯೊಬ್ಬರು ಒಬ್ಬ ನಾಯಕರು ಬೇಕು, ನಾಯಕರು ಬೇಕು ಅಂತ ಬರ್ತಾ ಇದ್ದಾರೆ.
ಹಾ,
ಒಂದು ಕೆಲ ಕಾರ್ಪೊರೇಟ್ ಆಗಲಿ, ಎಂ ಪಿ ಆಗಲಿ, ಎಂ ಎಲ್ ಎ ಆಗಲಿ, ನಾಯಕರೇ ಬೇಕು ಅಂತ ಹೇಳ್ಬಿಟ್ಟು ಅವರು ಜನಗಳೇ ನಾಯಕರನ್ನ ಮಾಡ್ತಾ ಇದ್ದಾರೆ.
ಹೌದು.
ಈಗ ನಾಯಕನ ಅವಶ್ಯಕತೆನೇ ಇಲ್ಲ, ಕೆಲಸಗಾರನ ಅವಶ್ಯಕತೆ ಇರೋದು.
ಹಾ, ಹ್ಮ್, ಕರೆಕ್ಟ್ ಕರೆಕ್ಟ್.
ಈ ಕೆಲಸಗಾರನ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು upendra ಸರ್ ಬಾಯಿ ಬಡ್ಕೊಂತಾನೆ ಇದ್ದಾರೆ.
ಹೌದೌದು.
ನೀವೇನಾದ್ರೂ ಕಡೆ ಈ ಭಾಷೆ ಈ ತರ ಇದೆ ಹೇಳ್ತಾನೆ ಇದ್ದಾರೆ ಅವತ್ತಿಂದ.
ಇಲ್ಲ ಇಲ್ಲ, ಕರೆಕ್ಟ್.
ಜನಗಳಿಗೆ ಯಾಕೆ ಅರ್ಥ ಆಗ್ತಿಲ್ಲ? ಒಂದು ಮಾಪ ಕ್ರಿಯೇಟ್ ಆಗಿ ಯಾಕೆ ಬರ್ತಿಲ್ವೋ ಗೊತ್ತಾಗ್ತಿಲ್ಲ.
ಹೌದು.
ನಾವು prajaakeeya prajaakeeya ಇವತ್ತು ರಾಷ್ಟ್ರ ಉಳಿಬೇಕು, ದೇಶ ಉಳಿಬೇಕು, ನಮ್ಮ ಏರಿಯಾ ಉಳಿಬೇಕು, ವಾರ್ಡ್ ಉಳಿಬೇಕು ಅಂತ ಬರ್ತಾನೆ ಇಲ್ಲ. ಉಳಿಬೇಕಂದ್ರೆ ನಾವೇ ಮಾಡ್ಕೋಬೇಕು. ಒಬ್ಬ ನಾಯಕ ನಾವು ಮಾಡೋದಲ್ಲ, ನಾವೇ ಮಾಡ್ಕೋಬೇಕು.
ಹಾ, ಎಸ್, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿದೆ.
ಫಸ್ಟ್ ಆಫ್ ಆಲ್ ನಾವು ಮಾಡ್ಕೋಬೇಕಂದ್ರೆ ಒಬ್ಬ ನಾಯಕ ಮಾಡ್ಕೊಂಡು ಗೆಲ್ಸ್ಬೇಕು. ಅವ್ನ ನಾಯಕನ್ ಮಾಡೋದ್ ಬೇಡ, ಕೆಲ್ಸಗಾರನ್ ಮಾಡ್ಕೋಬೇಕು ನಾವು.
ಹಾ, ಹೌದೌದು,
ನೋಡಪ್ಪ, ನಮ್ಗೆಲ್ಲರೂ ನೀನ್ ಕೆಲಸ ಮಾಡ್ಕೊಡು ಅಂತ ಮಾಡ್ಕೋಬೇಕು.
ಹೌದು
ಅವ್ರು ಹೇಳೋದ್ ಜನಕ್ಕೆ ಅರ್ಥನೇ ಆಗ್ತಿಲ್ಲ, ಅದು ಮುಟ್ತಾ ಇಲ್ಲ. ಅದ್ ಯಾಕೆ ಮುಟ್ತಾ ಇಲ್ಲ ನನ್ಗೊತ್ತು ಅರ್ಥ ಆಗ್ತಿಲ್ಲ. ಇನ್ನೊಂದು ಸಿಕ್ಕಾಪಟ್ಟೆ ವಿದ್ಯಾವಂತರು ಇಲ್ಲೊಂದು ಹತ್ತು ಹದಿನೈದು ವರ್ಷದ ಕೆಳಕಿನ ಇವತ್ತು ಪ್ರತಿಯೊಬ್ರು ವಿದ್ಯಾವಂತರೆ.
ಹೌದು. ಹಾ, ನಿಜ ನಿಜ
ಈ ಅಮಾಯಕರಿಗಿನ ವಿದ್ಯಾವಂತರೇ ಅಮಾಯಕರು ಅನ್ಸ್ಬಿಡ್ತಾರೆ ಸರ್ ನಮ್ಗೆ. ಅನ್ಎಜುಕೇಟೆಡ್ ಇವರು ವಿದ್ಯಾವಂತರು ಅನ್ಸ್ಬಿಟ್ಟಿದ್ ನನಗೆ.
ಅಲ್ವಾ?
ಅಲ್ಲ ಸರ್, ಅಲ್ಲ, ಹೌದೌದು.
ಅಂದ್ರೆ ಉಲ್ಟಾ ಆಗ್ಬಿಟ್ಟೈತಿ ಇಲ್ಲಿ.
ಈಗ ಊರ್ ಕಡೆ ಹೋಗ್ಬಿಟ್ಟು ಕನ್ವಿನ್ಸ್ ಮಾಡ್ಬಿಟ್ಟು ಓಟ್ ಹಾಕ್ಸ್ಕೊಳ್ಳೋದು ಮಾಡೋದು ಇವೆಲ್ಲ ಹೇಳಿದ್ರೆ ಅರ್ಥ ಆಗ್ಬಿಡ್ತದೆ. ಈ ಜನಕ್ಕೆ ಅರ್ಥ ಆಗ್ತಿಲ್ಲ.
ಕರೆಕ್ಟ್.
ಈ ಬೆಂಗಳೂರಲ್ಲಿ ಒಂಥರ, ಡೆಲ್ಲಿಯಲ್ಲಿ ಈ ತರ, ನಮ್ಮ ಏನು ಮೈಸೂರು ಈ ಭಾಗಗಳಲ್ಲಿ ಇಲ್ಲೇ ಅರ್ಥ ಆಗ್ತಿಲ್ಲ.
ಹಾ ಹಾ, ಹೌದು
ಹಂಡ್ರೆಡ್ ಪರ್ಸೆಂಟ್ ಇವತ್ತಲ್ಲ ನಾಳೆ ಈ ಪಕ್ಷಕ್ಕಂತೂ ಬೆಲೆ ಇದ್ದೇ ಇದೆ, ಹಾಗೆ ಆಗುತ್ತೆ. ಬಟ್ ಸ್ವಲ್ಪ ಸಮಯ ಅವಕಾಶ ಬೇಕಾಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ.
ಹೌದು
ಹೋದ್ಸಲಿ ನೋಡಿದ್ ನೋಡಿದ್ರೆ ಸರ್, ನಿಮ್ಮ ಅವರೆಲ್ಲ ನಿಂತ್ಕೊಂಡಿದ್ರು ಅಲ್ಲಿ, ಎಲ್ಲ ಎಂತ ಎಂತ ಮಾತುಗಾರರು ಸರ್, ಎಂತ ಎಂತ ವಿದ್ಯಾವಂತರು ಸರ್.
ಅಲ್ವಾ?
ಮನೆ ಮಠ ಬಿಟ್ಬಿಟ್ಟು ನಾನು ಸೇವೆ ಮಾಡಕ್ ರೆಡಿ ಇದ್ದೀನಿ, ನನ್ನ ಹತ್ರ ಕೆಲಸ ಮಾಡಿಸ್ಕೊಳ್ಳಿ ಅಂತ ಬರೋರಿದ್ದಾರೆ.
ಹ್ಮ್,
ನಾನಂತೂ ರೆಡಿ ಇದ್ದೀನಿ ಸರ್. ಪ್ರಜಾಕೀಯಕ್ಕೆ ನಾನು, ನಮ್ಮ ಮನೆಯವರು, ನಮ್ಮ ಸುತ್ತಮುತ್ತಲು, ನಮ್ಮ ಸ್ನೇಹಿತರು ಪ್ರಜಾಕೀಯಕ್ಕೆ ಓಟ್ ಹಾಕ್ಬೇಕು, ಪ್ರಜಾಕೀಯನ ಗೆಲ್ಸ್ಬೇಕು ಅಂತ ಇದ್ದೀನಿ. ಆಕ್ಚುಲಿ ನಾವು ಮೂಲತಃ ಬಿಜೆಪಿಯಲ್ಲಿ ಇರೋದು.
ಓಕೆ,
ಪ್ರಜಾಕೀಯಕ್ಕೆ ಅದೇನಿದೆ ಸಿದ್ಧಾಂತ, ಅವ್ರ ಅಮೆಂಡ್ಮೆಂಟ್ ಏನಿದೆಯೋ, ಅವರು ಅದೇನು ಕೊಡ್ತಾ ಇರ್ತಾರೋ ನೀವು ಅದು ನಿಮ್ಮ ಮಾತು ನೋಡ್ಬಿಟ್ಟು ನಾವಂತೂ ಕನ್ವಿನ್ಸ್ ಆಗಿದ್ದೀವಿ. ಎಲ್ಲರಿಗೂ ಅರ್ಥ ಆಗ್ಬೇಕಂದ್ರೆ ನನ್ನ ಉದ್ದೇಶ.
Super sir. ನೋಡಿ, ನೀವು ಹೇಳಿದ್ರಲ್ಲ, ನಾವು ನಮ್ಮ ಫ್ಯಾಮಿಲಿ ಚೇಂಜ್ ಆಗಿದ್ದೀವಿ, ನಾವು ಕೆಲ್ಸಗಾರನ ಇಟ್ಕೊಂಡು ಕೆಲಸ ಮಾಡಿಸ್ಕೋತೀವಿ ಅಂತ ನೀವ್ ಹೇಳಿದ್ರಲ್ಲ, ನೋಡಿ ಅದು ಇಂಪಾರ್ಟೆಂಟ್.
ಸೂಪರ್. ಹಾ ಸರ್, ಹಾ ಹೌದು ಹೌದು
ಆ ತರ ನೀವು ನಿಮ್ ಫ್ಯಾಮಿಲಿ ಚೇಂಜ್ ಮಾಡ್ದಂಗೆನೆ ನಿಮ್ ಅಕ್ಕಪಕ್ಕದ ಮನೆಗೂ ನಾಲ್ಕು ನಾಲ್ಕು ಇನ್ನೂ ನಾಲ್ಕು ನಾಲ್ಕು ಜನಕ್ಕೆ ಹೇಳ್ಬಿಟ್ರೆ ಸರ್ ಖಂಡಿತ ಇದು ಚೇಂಜ್ ಆಗ್ಬಿಡುತ್ತೆ ಸರ್.
ಹೌದು ಹೌದು ಸರ್. ನಮ್ ಟ್ಯಾಕ್ಸ್ ತಗೊಂಡು ನನ್ನ ದುಡ್ಡು ತಗೊಂಡು ನಿನ್ನ ಯಾಕೆ ಸರ್ ಲೀಡರ್ ಮಾಡ್ಬೇಕು ನಾನು?
ಇದು
ಎಕ್ಸಾಂಪಲ್ ಎಕ್ಸಾಂಪಲ್ ನಿಮ್ಮ ನಂತರ ನೀವಲ್ಲ, ಎಕ್ಸಾಂಪಲ್ ನಿಮ್ಮನ್ನ ಯಾಕೆ ಲೀಡರ್ ಮಾಡ್ಬೇಕು?
ಅಲ್ವಾ? ಕರೆಕ್ಟ್ ಕರೆಕ್ಟ್. ಹಾ, ನಿಜ ನಿಜ.
ನಿಮ್ಮ ಹತ್ರ ಕೆಲಸ ಮಾಡಿಸ್ಕೋಬೇಕು ಅಲ್ವಾ?
ಹೌದು ಹೌದು,
ಒಬ್ಬ ಪ್ಲಂಬರ್ಗೆ ದುಡ್ಡು ಕೊಟ್ಬಿಟ್ಟು ಕೆಲಸ ಮಾಡಿಸ್ಕೊಂತೀವಿ ಸರ್, ಎಕ್ಸಾಂಪಲ್.
ಅಷ್ಟೇ, ಖಂಡಿತ
ಅದೇ ರೀತಿ ನಮ್ ಟ್ಯಾಕ್ಸ್ ಕೊಟ್ಬಿಟ್ಟು ನಿಮ್ಮ ಹತ್ರ ಕೆಲಸ ಮಾಡಿಸ್ಕೋಬೇಕು ನಾವು.
ಹೌದು.
upendra ಸರ್ ಹೇಳೋದು ಪಾಪ ಅದೇನೆ, ನಿಮ್ಗೆ ಬೇಜಾರಾಗಿರ್ಬೋದು.
ಇಲ್ಲ ಇಲ್ಲ, ನೀವು.
ಹೇಳ್ತಾ ಇರೋದು.
ಕರೆಕ್ಟ್ ಆಗಿ ಹೇಳ್ತಾ ಇದೀರಾ, ಬೇಜಾರೇನಿಲ್ಲ ಇಲ್ಲಿ. ನೀವು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿ ಹೇಳ್ತಾ ಇದ್ದೀರಾ.
ಹಾ, ಕಾರ್ಪೆಂಟರ್ ಕಾರ್ಪೆಂಟರ್ ಏನ್ ಮಾಡ್ತಾರೆ, ದುಡ್ಡು ಕೊಟ್ಟು ಕೆಲಸ ಮಾಡ್ಗುರು ಅಂತೀರಿ.
ಹೌದು
ನಾವು ಎಲ್ಲಾ ಸೇರ್ಬಿಟ್ಟು ದುಡ್ಡು ಹಾಕ್ಬಿಟ್ಟು ಒಂದು ಟ್ಯಾಕ್ಸ್ ಅಮೌಂಟ್ ಅಲ್ಲಿ ನೀವು ಕೆಲಸ ಮಾಡ್ಕೊಡು, ಚರಂಡಿ ಮಾಡ್ಕೊಡು, ಬಲ್ಬ್ ಹಾಕೊಡು, ರೋಡ್ ಹಾಕೊಡು, ಮನೆ ಕಟ್ಕೊಡು ಅಂತ ಹೇಳ್ತೀವಿ.
ಹೌದು
ಇದು ನ್ಯಾಯಕ್ಕೆ ಎಲ್ಲಿ ಬಂತು?
ಅಲ್ವಾ?
ಈ ನಮ್ಮ ನಮ್ ದುಡ್ಡು ಕೊಟ್ಟು ನಾವ್ಯಾಕೆ ಓಡಾಡ ಓಡಾಡ್ಬೇಕು ಅಲ್ವಾ ಸರ್?
ಅಲ್ವಾ?
ನಾವು ಓಡಾಡ್ಬೇಕು, ಅದ್ ಕೊಡು, ಇದ್ ಕೊಡು, ರೋಡ್ ಕೊಡು, ಮನೆ ಕೊಡು, ಮಠ ಕೊಡು, ಬಾತ್ರೂಮ್ ಕೊಡು, ನೂರ್ ಎರಡು ಕೇಳ್ತೀವಿ.
ಖಂಡಿತ. ಹಾ,
ಗುರು, ನನ್ ದುಡ್ಡೇ ಕೊಡ್ತಾ ಇದ್ರೆ ನಾನು ಯಾಕೆ ಹೋರಾಡ್ಬೇಕು ಅಲ್ವಾ? ಇದನ್ನ
ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿ ಹೇಳಿದ್ರೆ ನೋಡಿ, ಇದೇ ಜನಗಳು ತಿಳ್ಕೊಬೇಕಾಗಿರೋದು.
ಹೌದೌದು.
ಸೊ ಇವರು ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಆಗಿ ಹೇಳಿದ್ರು, ಕರೆಕ್ಟ್ ಆಗಿ ಹೇಳಿದ್ರು. ಸೊ ನೋಡಿ, ಇದು ಪ್ರಜ್ಞಾಮಂತ್ರದ ಒಂದು ವಿಚಾರ ವೇದಿಕೆ. ಸೊ ನಮಸ್ಕಾರ, thank you sir, ತುಂಬಾ ಚೆನ್ನಾಗಿ ಅದ್ಭುತವಾಗಿ ಹೇಳಿದ್ರು.
Thank you, thank you sir, bye, thank you.